ನಾ ಅದಕ್ಕಾಗಿ ಹೇಳಾತನಿ ಯಾರಿಗೂ ಧೈರ್ಯ ಇಲ್ಲ ಅಂತ ಹೇಳಿ.
ಏ ಏ ಏ ನಮ್ ತಮ್ಮ ಬಂದ್ ನೋಡ್, ನಮ್ ತಮ್ಮ.
ನಮ್ಮೂರಿನ ಗೌಡ್ರು ಋತಿಕ್, ನಮ್ಮೂರಿನ ಗೌಡ್ರು.
ಗೌಡ್ರ ಮಾತಾಡ್ತಾರ ತಡಿ ಕೊಡು.
ನೀವೇನ್ರಿ ಅದೇ ದಸಕ್ ಗಣಿಸಿದ್ರಲ್ಲ? ಏ ನಿಮ್ಮ ಗೌಡ್ರ ನಮಸ್ಕಾರ ರೀ.
ಹಾಂ ನಮಸ್ಕಾರ.
ಗೌಡ ಬಿರ್ಸದನವ. ಗೌಡ್ರ ಎಷ್ಟನೇ ಸಾಲಿ?
ಎಂಟನೇತೆ.
ನಿಮ್ಮ ಹೆಸರು?
ಋತಿಕ್.
ಅವಿ ಮೊದಲ ಗೌಡ್ರವ್ರು ಕೈ ತೆಗಿ ಅಪ್ಪಿ, ಕೈ ತೆಗಿ. ಮೊದ್ಲ ಗೌಡ್ರವ್ರು ಅಪ್ಪಿ ಕೈ ತೆಗಿ. ಬದುನ್ಯಾಗ ಕಾಲಿಟ್ರೆ ಕೇಳುದಿಲ್ಲ, ಇನ್ನು ಪೂರ ಅಡ್ಡಾಡಿದ್ರೆ ಬಿಡ್ತಾರ ಅವ್ರು. ಗೌಡ್ರ ಎಷ್ಟನೇ ಸಾಲಿ?
ಎಂಟನೇತೆ ರೀ.
ಎಷ್ಟ್ ವರ್ಷದಿಂದ?
ಹದಿನೈದು ವರ್ಷ.
ವಾವ್, ಬರ್ಲಿ ಜೋರ ಚಪ್ಪಾಳೆ. ಈಗ A B C D S ಅದಾವ?
ನಾಲ್ಕು ಅದಾವ.
ವಾವ್, ಗುಡ್, ಬರ್ಲಿ ಜೋರ ಚಪ್ಪಾಳೆ. ಹೊಡ್ರಿ ಅಣ್ಣ, ಹೊಡ್ರಿ. ಎಲ್ಲ ಎ ಬಿ ಸಿ ಡಿ ನಾಲ್ಕದವಳ ಬರಬ್ಬರಿ. ಈಗ ಒಂದು ಟಗರಿಗೆ ಎಸ್ತಲಿ?
ಒಂದ್ ತಲೆ ಇರ್ತೈತಿ.
ಎರಡು ಟಗರಿಗೆ?
ಒಂದ ತಲೆ. ಎರಡು ತಲೆ.
ವಾವ್, ಗುಡ್, ವೆರಿ. ಹಾ, ಮೂರು ಟಗರಿಗೆ?
ಎರಡು ತಲೆ. ಮೂರು ತಲೆ.
ವಾವ್, ಬೆಂಕಿಲೇ ನೀ ಬೆಂಕಿನಿ. ಈಗ ಒಂದು ಕೋಳಿಗೆ ಎಸ್ತಲಿ?
ಹಾಂ. ಒಂದ್ ತಲೆ ಇರ್ತೈತಿ.
ಎರಡು ಕೋಳಿಗೆ?
ಎರಡು ತಲೆ.
ಮೂರು ಕೋಳಿಗೆ?
ಮೂರು ತಲೆ.
ನಾಲ್ಕು ಕೋಳಿಗೆ?
ನಾಲ್ಕು.
ಐದು ಕೋಳಿಗೆ?
ಐದು.
ಶಬಾಷ್. ಈಗ ಒಂದನೇತೆ ಟೀಚರ್ಗೆ ಎಸ್ತಿಲಿ?
ಹಾಂ. ಒಂದ ತಲೆ.
ಎರಡನೇತೆ ಟೀಚರ್ಗೆ?
ಒಂದ ತಲೆ.
ಮತ್ತ ಕೋಳಿಗೆ ಯಾಕೆ ನಾಲ್ಕು ನಾಲ್ಕು ಹಾಕಾವು?
ಅವು ಹೆಚ್ಚು ಹಾಕೋತಾವ.
ಮತ್ತ ಇವ ಕನ್ನಡ ಶಾಲೆ ಮಾಸ್ತರ್ ಹೆಚ್ಚಾಕಂತಾವ ಕಣ್ಣ. ಒಂದು ಕೋಳಿಗೆ ಎಸ್ತಿಲಿ?
ಒಂದ ತಲೆ.
ಮತ್ತೆ ಎರಡು ಕೋಳಿಗೆ ಎರಡು ಇರ್ತಾವನ? ಅವಕ್ಕೂ ಒಂದೇ ಇರ್ತಾವಿಲ್ಲ?
ಹಾಂ.
ಹೆಂಗ್ರಿ ಗೌಡ್ರ ನೀವು? ಗೌಡ್ರ ಏನ್ ತಿಂತೀರಿ ದಿನ?
ಹಾಂ. ಇಡ್ಲಿ ವಡ.
ಅದಕ್ಕೆ ನಮ್ಮನೆ ಪ್ಲಾಸ್ಟಿಕ್ ಕೊಡಾಗ ನೀವು. ಗೌಡ್ರ ಇರ್ಲಿ, ಇವ್ರು ನೋಡಿದ್ರೆ ಏನ್ ಅನ್ಸುತ್ತ?
ಹಾಂ. ಯಾರು ಯಾರು ಇವ್ರಿ?
ಬೆಂಕಿಲತ್ತ
ಅಲ್ರಿ. ಹ್ಞೂ ತಡ್ರಿ ಹೇಳ್ತೀನಿ.
ಬಾವು ಕಾಣಿಸ್ಬೇಕು ಅನ್ಸುತ್ತ ನಾನು.
ಅವ ಯೋಚನೆ ಮಾಡಿ ಮಾತಾಡತನ, ಸ್ವಲ್ಪ ತಡ್ಕ, ಅಷ್ಟ್ಯಾಕ್ ಟೆನ್ಷನ್ ತಗೊಳತಿ?
ಅಂದ್ರ ಅವನಕಿನ್ನ ಮೊದಲು ನನಗೆ ಅರ್ಜೆಂಟ್ ಐತಿ.
ಮಾತಾಡೋ ಹುಲಿ.
ಅಯ್ಯೋ
ಗೌಡ್ರ
ಅಯ್ಯೋ ಅಯ್ಯೋ, ಬನಾನ ಹಾಕಿಲ್ಲ ಆಕೆನ.
ಮಾತಾ
ಅಪ್ಪಾಚಿ ಹೇಳ, ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತ?
ಹಾಂ, ಅದು ಜಾನಸನ್ಸ್ ಪೆಟ್ರ ಕೆಲಸ ಮಾಡ್ತಾರಲ್ರಿ.
ತಡಿ, ಏ ಪಲ್ಲು ಬಾಯ್ಲೆ. ಈಕಿನ್ ನೋಡಿದ್ರೆ ಕರೆಕ್ಟ್ ಹೇಳ ಗೌಡ. ಇತ್ತ ಬಾಯ್, ಏ ಬಾಯ್ಲೆ ಬಾಯ್ಲೆ. ಏಯ್ ನೋಡ್ತೇನೆ ಇಲ್ಲಿ ಗಜಕೇಸರಿ ಗಜಕೇಸರಿ ಭಾಗ ಎರಡು ಬಂದೈತಿ ಇಲ್ಲಿ. ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತೆ ಗೌಡ? ಕರೆಕ್ಟ್ ಹೇಳ, ಸುಳ್ಳು ಹೇಳ್ಬೇಡ.
ಮಿಯಾ ಖಲೀಫಾ.
ಮಿಯಾ ಮಿಯಾ ಖಲೀಫಾ ನೀನ್ ಸೈಡ್ ಸರಿಪಾ. ಏ ನೀ ಬಾಯ್ಲೆ. ಅವ ಫುಲ್ ಅಪಂಗ್ರಜನ್ ಪ್ಯಾನ್ ಅವ. ನೀ ಫುಲ್ ಅವನು ವಿಡಿಯೋ ನೋಡ್ತೇನೆ ನಮ್ಮ ಅವನು ಎಣ್ಣೆ ಮ್ಯಾಗ ಎಣ್ಣೆ ಕಬ್ಬಿನ ಪಡ.
ಇಲ್ಲ.
ಅಯ್ಯೋ ಗೌಡ್ರ ಇರ್ಲಿ ಬಿಡ್ರಿ. ದೊಡ್ಡರಾಗಿಂದ ಏನಾಗ್ಬೇಕಂತಾಗಿರಿ?
ಮದ್ವಿ.
ಮುಂಜಾನೆ ಖಾಲಿ ಇದೆ ನೀವು ನೀ
ಹ್ಞೂ, ಖಾಲಿ.
ಗೌಡ್ರ ಗುಡಿ ಶೆಟ್ಟಿಗಾರ ಹೋಗು. ಅಪ್ಪಾಜಿ ದೊಡ್ಡವಾಗಿಂದ ಏನಾಗ್ಬೇಕಂತ ಮಾಡಿ?
ಗು
ಮೊದಲ್ ಮದುವೆ ಅಂದಾನಿಗೆ ಮುಗಿತಾವ ಕಲಾಸ್.
ಮಕ್ಕಳು ಮಾಡ್ಬೇಕತ್ ಮಾಡಿ.
ಮಕ್ಕಳ ಅಧ್ಯಕ್ಷರ ಎಲ್ಲಾರು ಪೊಲೀಸ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂದ್ರೆ ಇವ್ ಮಕ್ಕಳು ಮಾಡ್ಬೇಕತ್ತೀವ. ಬ್ಯಾಂಕ್ ಗೌಡ ನೀ ಹಂಗಾರೆ ಯಪ್ಪ ನೀ ದಿನ ಪುಸ್ತಕ ಏನ್ ನೋಡೋದಿಲ್ಲ ನೀ. ನೀ ಮೂಲ್ಯಾಗ ಎಲ್ಲೇ ಕುಂತ ಗದ್ಲ ಹಿಡಿಸ್ತೀನಿ. ಇದು ಗೌಡ್ರ ಗದ್ಲ ಆಗೈತಿಲ್ಲ ಎಲ್ಲೇ. ಹೋಲಿ ಬಿಡ, ಮಕ್ಕಳು ಮಾಡಿ ಏನ್ ಮಾಡವದಿ?
ಹಾಂ, ಅವ್ರನ್ನ ಬೆಳೆಸ್ಬೇಕತ್ ಮಾಡಿ.
ಅವ್ರನ್ನ ಬೆಳೆಸಿ ಏನ್ ಮಾಡವ?
ಅವ್ರಿಗೆ ಲಗ್ನ ಮಾಡ್ಬೇಕತ್ ಮಾಡಿ.
ಹಾ, ಒಟ್ಟಿದು ಲಗ್ನ ಮಾಡುದ ಮಾಡುದ ಇದು ಮುಗಿಲಾರ್ದ ಕತಿ ಇದ. ವಂಶ ಪಾರಂಪರಿಕವಾಗಿ ಬೆಳ್ಕೊಂತ ಹೋಗೋದಿದ. ಅವ್ವಾರ ಬಂದಾರ ನೇಪ
ಅವ್ರ ಮನ್ಯಾಗ ಮಕ್ಕೊಂದಾರ.
ಡ್ಯಾಡಿ ಮತ್ತೆ ಯಾರ್ಯಾರು ಬಂದಿರಿ ನೀವು ಕಾರ್ಯಕ್ರಮ ನೋಡಕ?
ದಾಡಿ ಇಲ್ಲ. ನಾ ಒಬ್ನ ಬಂದೇನಿ.
ಗೌಡ್ರಲ್ಲ, ಮತ್ತೆ ಒಬ್ರ ಬರ್ತಾರ ಅವ್ರು. ಈಕಿನ ತೊಂದಕ್ಕೇನ
ಆ ನಮ್ಮನೆ ಹಿಡಿಯೋರು ಯಾರು ಇಲ್ಲ, ಅಕ್ಕನ್ ತಗೊಂಡೇವ್ ನೀವು.
ಗೌಡ?
ಹಾಂ,
ನೀನ್ ಆಕಿ ಹುಡುತಾಳ, ನೀ ತಲೆ ಕೆಡ್ಸೋಬೇಡ. ನೀ
ನಾ ಹಸ್ಕೊಳಂಗಿಲ್ಲ.
ನೀ ಎಷ್ಟನೇ ತರತನ ಸಾಲಿ ಕಲಿಬೇಕಂತ ಮನಿ ವಿಚಾರ ಮಾಡ್ತಂತಾರೆ.
ಬಿಕಾಮಟ್ಟ ಬಿಕಾಮಟ್ಟ
ಹಾ, ಬಿ ಕಾಮ್ ಮುಗ್ದಿಂದ
ಸಲ್ಕಿ ಹಿಡಿಯೋದು.
ಸಲಿಕೆ ಹಿಡಿದು ಅಲ್ಲಿ ತನಕ ಕಲ್ತ್ಯಾಗ ಸಲಿಕೆ ಹಿಡಿತು, ಈಗ ಸಲಿಕೆ ಹಿಡಿ ಯಾವಾಗ ಹಿಡಿದ್ರು ಕೆಮ್ಮತ್ತು ಸಲಿಕೆಗೆ ದಟ್ಟಿ ಅದಕ್ಕೂ ಇಲ್ಲ.
ಹಾಂ,
ಮತ್ತ
ಹೆಣ್ಣು ಯಾರು ಕೊಡಂಗಿಲ್ಲ.
ಏನ್ ಅಪ್ಪಾಜಿ ಒಂದ್ ನಿಮಿಷ ತಡಿ. ಏಯ್ ಹಿಡಿದು ಬಾವು ಕಾಣಿಸ್ಲೆ ಸೋಮಿರ್ತ್ಯ. ಹೆಣ್ಣು ಕೊಡ್ತಾರಂತ ಹೆಣ್ಣು ಕೊಡುದಿಲ್ಲ ಅಂತ ಸಾಲಿಗೆ ಹೋಗ್ಬೇಡ. ಸಾಲಿ ಕಲ್ತಾರ ಎಲ್ಲರಿಗೂ ಹೆಣ್ಣು ಕೊಟ್ರಂತ ನೀ ತಿಳ್ಕೊಂಡಿರ್ಬೋದು ದೋಸ್ತ. ಒಂದ್ ಮಾತು ಹೇಳ್ತೀನಿ, ಈಗ ಎಲ್ರು ಬಾಳ ಮಂದಿ ಬಂದಿರಿಲ್ಲಿ
ನಾವು ನೌಕರಿ ನಾವು ನೌಕರಿದಾರನ ಮದುವೆ ಆಗೋದು, ಅದಕ್ಕೆ ಕರೆಕ್ಟ್ ಹೇಳ್ಯಾನ.
ಅಂದ್ರನು.
ನಾ ನೌಕರಿ ಮಾಡಂಗೇ ಇಲ್ಲಲ್ಲ.
ಹಾ, ಮತ್ ಏನ್ ಅವಾಗಂದ್ ಮಾಡೀನಿ?
ರೈತ
ರೈತ ಹೇಳಿ ಹೆಮ್ಮೆಯಿಂದ ಹೇಳಕ್ಕಿಗೆ.
ರೈತಕ್ಕವನು.
ಅಪ್ಪಿ ರೈತ ಕಣ್ಣಂತವ.
ಹಾಂ
ರೈತ ರೈತ ರೈತ.
ಅಪ್ಪಿ ನಿನ್ನ ರೈತ ಅಂದೀವ್ ನಾವು, ನೀ ಏನ್ ಹಿಂಗ್ ಟಾಟಾ ಬಾಯ್ ಮಾಡಿ ನನಗ ಓಟ್ ಹಾಕ್ರಿ ಅನ್ನೋಂಗ್ ಮಾಡತ್ತೆ ಅಲ್ಲಿ. ಹಗ್ಗೋ ಮಾರಾಯ, ಒಂದ್ ಮಾತು ಹೇಳ್ತೀನಿ ಹೇಳಕ್ಕಿಗೆ.
ಹಾಂ,
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಮಂದಿ ಕಳ್ಳರನ್ನ ಹಿಡಿಬಹುದು. ಹೇಳಕ್ಕಿಗೆ
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಮಂದಿನ ಕಣ್ಣು ಹಿಡಿ ಕಳ್ಳಿ.
ಕಂಡ್ ಕಂಡ್ ಹಿಡಿತಾನಂತ್ರಿ ಸರ್. ಹ್ಮ್, ಹೋಗ್ಲಿ ಬಿಡ.
ಹಾಂ,
ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು.
ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಬೋದು.
ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡಬಹುದು.
ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು.
ಡಾಕ್ಟರ್ ಆದ್ರ ನಾಲ್ಕು ಪೇಷಂಟ್ ಆರಾಮ್ ಮಾಡಬಹುದು.
ಡಾಕ್ಟರ್ ಆದ್ರ ನಾಲ್ಕು ಪೇಷಂಟ್ ಆರಾಮ್ ಮಾಡ್ಬೋದು.
ಒಬ್ಬ ರೈತನ ಮಗ ರೈತ ಆದ್ರ
ಇಡೀ ದೇಶಕ್ಕೆ ಅನ್ನ ಹಾಕ್ಬೋದು.
ಎಸ್ ಬಾಸ್, ಹೊಡ್ರಿ ಜೋರ ಚಪ್ಪಾಳೆ.
ಈಗ ನೌಕರಿದವನು ಮದುವೆ ಹಾಕಳತ್ತ, ತಿಂಗಳ ಪಗಾರ ಹೊಟ್ಟಿಗೇನ್ ಲಕ್ಷ ಗಂಟ್ಲೆ ಪಗಾರ ಐತಿ, ಗಂಡಗೇನ್ ರೊಕ್ಕ ತಿತ್ತಾಳು ಈಕೆ?
ಅನ್ನ ತಿತ್ತಾಳಕ್ಕಿ.
ತಿತ್ತಾಳಿಲ್ಲ ಮತ್ತ.
ಹ್ಞೂ
ಅಂದ್ರ ಮದುವೆ ಆಗಾಕ ನೌಕರಿದವ್ ಬೇಕು, ಹೊಟ್ಟೆ ತುಂಬ ಅನ್ನ ತಿನ್ನಾಕ ರೈತರು ಬೆಳೆದಿದ್ದ ಅಕ್ಕಿ ಬೇಕು ಇವ್ರು ಅವ್ರ ಇವ್ರಿಗೆ. ಅಪ್ಪಿ, ನಮ್ಮ ರೈತರು ಪ್ಯಾಶನ್ ಮಾಡ್ಬೇಕತ್ ನಿಂತಂದ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಅವ್ರ. ಮತ್ತ ನಿನ್ನ ಗಂಡ ನೌಕರಿದವ್ ಇರ್ಬೋದು, ಇನ್ನೊಬ್ಬ ಅವಂಗ ಸೆಲ್ಯೂಟ್ ಹೊಡೆದು ತಿಂಗಳ ಪಗಾರ ತರ್ತಾನ. ನಮ್ಮ ರೈತ ಮನಸ್ಸು ಮಾಡಿದ್ರ ತನ್ನ ಹೊಲದಾಗ ಎರಡು ನೂರು ಮಂದಿಗೆ ಕೆಲಸ ಕೊಟ್ಟು ರಾಜ ರೋಷವಾಗಿ ಮೆರೆಯುವಂತ ತಾಕತ್ ರೈತರಿಗೆ ಐತಿ.
ಏ.
ಐತಿಲ್ಲ?
ಆಯ್ತು.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ ಭೂಮಿ ಮ್ಯಾಗ ಎರಡು ಬ್ರ್ಯಾಂಡ್ ಬಿಟ್ರೆ ಬೇರೆ ಬ್ರ್ಯಾಂಡ ಇಲ್ಲ. ಮತ್ತ ಗೌಡ್ರ, ನಿನ್ನ ನಾ ಸಾಲಿ ಕಲಿ ಬಿಡು ದೋಸ್ತ, ನೀ ಸಲಿಕೆ ಹಿಡಿತೀನಿ ಅಂದಿಲ್ಲ, ಮನಸ್ಸಿಗೆ ಬಂದೀನಿ ನಂಗೆ.
ಹಾಂ ರೀ. ಹಾಂ
ಯಾಕಂತ ಕೇಳ, ಸಾವಿರ ಮಂದಿ ಕಲ್ತಿರ್ತಾರ ದೋಸ್ತ, ಎಲ್ಲರಿಗೂ ನೌಕರಿ ಸಿಗಂಗಿಲ್ಲ, ಹೌದಿಲ್ಲ?
ಹಾಂ ಹಾಂ
ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ, ಎಲ್ಲರ ದುಡುತ್ತಿತ್ತಾನ.
ಹಾಂ
ಹಂಗಂತ ಕಲಿದು ಬಿಡ್ಬೇಡ್ರಿ ಅಪ್ಪ, ನಿಮ್ ಕೈ ಮುಗಿತೀನ. ಮೈಲಾರಣ್ಣ ನಿನ್ನ ಹೇಳ್ಯಾನ ರಟ್ಟಿ ನಂಬಿ ಬದುಕುನಂತ ಮತ್ತೆ ಸಾಲಿ ಬಿಟ್ಟಿರೋ ಹುಲಿಗುಳ. ಕಲೀರಿ, ಕಲಿಯುವಂತ ಶ್ರಮ ನಿಮ್ಮದಾಗ್ಲಿ, ಫಲ ಬಿಡುತ್ ನೋಡ್ರಿ. ತೆಂಗಿನಕಾಯಿ ಕೊಡ್ತೈತಂತ ಯಾರು ಗಿಡ ಬೆಳೆಸಲಪ್ಪ, ನೆರಳು ಆಲಿ ಅಂತ ಬೆಳೆಸ್ತಾರ. ಹಂಗ ಭೂಮಿ ಮ್ಯಾಗ ಎಲ್ರು ನೌಕರಿ ಸಿಗತೈತೆ ಅಂತ ಸಾಲಿಗೆ ಹೋಗ್ಬೇಡ್ರಣ. ವಿದ್ಯೆ ಅನ್ನೋದಿತ್ತಂದ್ರೆ ನಿಮಗೆ ನಾಳೆ ಯಾವ ಮಗುಗೂ ಕನ್ಸೋನಕ್ ಆಗಂಗಿಲ್ಲ ಅಂದ. ಅದಕ್ಕೆ ದಯವಿಟ್ಟು ಸಾಲಿ ಕಲಿಸ್ರಿ, ಮಕ್ಕಳನ್ನ ಸಾಲಿ ವಿದ್ಯಾಭ್ಯಾಸ ಕಲಿಸ್ರಿ, ಒಳ್ಳೆ ಸಂಸ್ಕೃತಿ ಕಲಿಸ್ರಿ. ಗೌಡ್ರ ಮುಂದ್ ಮತ್ತ
ಹಾಂ. ಆರ್ ಸಿ ಬಿ ಯಾವಾಗ ಕಪ್ ಗೆಲ್ತೈತ್ರಿ?
ಈಗ ಯಾವಾಗ ಇಪ್ಪತ್ತು ಕೆ ಜಿಗೆ ಬರ್ತಾಳ ಅವತ್ತು ಆರ್ ಸಿ ಬಿ ಗೆಲ್ತೈತಿ ನಾವು.
ಈ ಅಕ್ಕ ಇಪ್ಪತ್ತು ಕೆ ಜಿ ಯಾವಾಗ ಬರ್ತಾಳ್ರಿ?
ನೀ ದಿನ ಮೂವತ್ತು ಕಿಲೋಮೀಟರ್ ಆಕಿನ ರನ್ನಿಂಗ್ ಮಾಡಿಸ್ನಿ ಅಪ್ಪಾಜಿ.
ಹಾಂ ರೀ.
ಎಲ್ಲಾ ಟೀಮು ಕಪ್ಪಿಗೋಸ್ಕರ ಆಡ್ತಾವ, ಆದ್ರ ಆರ್ ಸಿ ಬಿ ಟೀಮು ಅಭಿಮಾನಿಗಳಿಗೋಸ್ಕರ ಆಡ್ತೈತಿ.
ಹಾಂ
ಅವ್ರ ಮನಸ್ಸು ಮಾಡಿದ್ವಿ ಅಂದ್ರೆ ಕಪ್ ಮಾಡೋನ್ ಮನೆ ತಂದಿಟ್ಕೋಬಹುದು ನಾವು. ಆದ್ರೆ ಅಭಿಮಾನಿಗಳನ್ನ ಗಳಿಸೋದು ಅಷ್ಟು ಸುಲಭ ಅಲ್ಲ. ನಮ್ಮ ಆರ್ ಸಿ ಬಿ ಯಾವತ್ತಿದ್ರು ಅಭಿಮಾನಿಗಳ ಪರವಾಗಿ ಆಡುತ್ತ ವಿನಃ ಕಪ್ಪಿಗೋಸ್ಕರ ಆಡೋ ಮಕ್ಕಳಲ್ಲ ನಾವು. ಅವನವನ್ ನನ್ನ ಮಗ ಅಲ್ಲ, ಅವನ ಮಗ ತಗರ ಗೆಲ್ಲಲಿ, ಒಟ್ಟು ಕಪ್ ಯಾವನಾರ ಕೋಟಿ ರೂಪಾಯಿ ಕೊಡ್ತಾನಂತ ಯಾವಂಗಾರ ಯಪ್ಪ ಅನ್ನಕ್ಕಾಗತ್ತನ? ನಮ್ಮ ಅಪ್ಪಗ ನಾವು ಎಪ್ಪತ್ತೀವಿಲ್ಲ, ಹಂಗ ಕೆಪ್ಪು ಕಪ್ಪು ಗೆಲ್ಲಲಿ ಬಿಡ್ಲಿ.
ಹಾಂ ರೀ.
ಆರ್ ಸಿ ಬಿ ಯಾವತ್ತಿದ್ರು ಕರ್ನಾಟಕದ, ಕರ್ನಾಟಕ ಅಭಿಮಾನಿಗಳು ಯಾವತ್ತಿದ್ರು ಆರ್ ಸಿ ಬಿ ಪರವಾಗಿನ.
ಆರ್ ಸಿ ಬಿ ಅಡ್ರಸ್ಗೆ ಒಂದು ಮಾತು ಹೇಳ್ರಿ.
ಹಾ ಹೇಳಪ್ಪ. ಏ ನೀ ಅತ್ತಾಗ ಹೊಳ್ಳಿ ಹೇಳಿ ನಾ ಅಲ್ಲೋ ಮರ, ನಾ ಹೇಳಕತ್ರ ವೈರಲ್ ಅಕ್ಕವು.
ನೀವು ಹೇಳ್ರಿ. ಏ, ಹೇಳ್ಬೇಕ್ರಿ.
ಮೊದಲ ನನ್ನ ಬಾಯಿ ಸುಮಾರು ಐತಿ. ಗೌಡ್ರ ಹೇಳ್ರಿ, ಒಳಗ್ ಕೈ ತೆಗೀರಿ ನಾ ಎಲ್ಲೆಲ್ಲ ಕೈ ಆಡಿಸ್ತಲ್ವ ಮರೆ.
ನೀವೇ ಹೇಳ್ರಿ.
ಗೌಡ್ರ ಲಘು ಹೇಳ್ರಿ, ನಿಮ್ಮ ಹೆಸರು ಏನಂದ್ರಿಲ್ಲ?
ಹಂಗ ಬ್ಯಾಡ್ರಿ ನಮ್ ಋತಿಕ್.
ಋತಿಕ್ ಗೌಡ್ರು.
ಒಬ್ಬ ಒಡಪಿಟ್ಟು ಹೇಳ.
ಹಾ, ಹಾ.
ಈ ಕೆಟ್ಟ ನಾಚಿ ನೀರಾಗ ನೋಡ ಕಾಳಿ. ಅಪ್ಪಾಜಿ, ಆಸ್ತಿ ಎಟ್ಟೈತಿ?
ಹಾ ರೀ.
ಹೊಲ ಹೊಲ ಎಟ್ಟೈತಿ?
ಹೊಲ ಮೂವತ್ತು ಎಕರೆ.
ಈ ಚೆಕ್ ಬಾ.
ಹೇಳ್ತೀನಿ ಹೇಳ್ತೀನಿ.
ಈ ಚೆಕ್ ಬಾ. ಏ ಗೌಡ್ರ, ಅಲ್ಲ ಹೋಗೋದಕ್ಕಿರ ಮೈಕರ್ ಕೊಟ್ಟೋರಿ ಅದನ್ನ. ಮಗನೂ ಅದ ಮೈಕು ಹೋತಂದ್ರ ನಾವೆಲ್ಲಿಗೂ. ಮೂವತ್ತು ಎಕರೆ ಐತೆ ಅನ್ನೋದ್ಲೆ ಮಾವ ಅಂತ ನೋಡಿ. ಎಂತರ್ಗ ಏನ್ ಹೇಳ್ತೀನಿ ನೀನು ಗೌಡಪ್ಪ?
ಹಾರ್ಮೋನ್ ಜಾಸ್ತಿ ಐತ್ರಿ ಅವ್ರಿಗೆ.
ಅಣ್ಣ, ನೀ ಸಾಲ್ಯಾಗ ಏನ್ ಓದಿ ಅನ್ನೋದು ಈಗ ಲೆಕ್ಕ ಕರಿತವ ನಾ. ಇವತ್ತು ಚೊಕ್ಕ ಕೆಮಿಸ್ಟ್ರಿ ಬಯಾಲಜಿ ಓದ ನೀವ. ಸಮಾಜ ವಿಜ್ಞಾನ ಓದಿಲ್ರಿ ಸರ್ ಇವ. ಚೊಕ್ಕ ರಾಸಾಯನ ಶಾಸ್ತ್ರ ಓದ್ಯಾ ನೀವ. Thank you so much, thank you ಅಂತ ಹೇಳ್ತಾ ಎಕರು ಪರ್ಸೋನ್ ಅವ್ರ.